Hi friends, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಾಮತ್ ಮನೆಯವರು ಬರ್ತಾರೆ ಅಂತ ಪೂಜಾ ಮತ್ತು ಕುಸುಮ ಎಲ್ಲ ಕ ಸೇರಿಕೊಂಡು ಆರತಿ ಮತ್ತು ತಾಳಿನ ರೆಡಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಭಾಗ್ಯ ಫೋನ್ ರಿಂಗ್ ಆಗುತ್ತೆ, ಅದು ಪೂಜೆ ಹತ್ರ ಇರುತ್ತೆ. ಪೂಜಾ ಯಾರು ನೋಡು ಅಂತ ಹೇಳಿದಾಗ ಅದು ಕಾಮತ್ ಮಾವ ಫೋನ್ ಮಾಡ್ತಿದ್ದಾರೆ ಭಾಗ್ಯಕ್ಕ ಅಂತ ಹೇಳಿ ಪೂಜಾ ಹೇಳಿದಾಗ, ಹೌದಾ ಫೋನ್ ಕೊಡಿಲ್ಲಿ ಅಂತ ಹೇಳಿ ಭಾಗ್ಯ ಫೋನ್ ಇಸ್ಕೊಂಡು ಹಲೋ ಹೇಳಿ ಮಾವ ಅಂತ ಹೇಳ್ತಾಳೆ. ಅದು ಭಾಗ್ಯ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಆಗಿದೆ ತಾನೇ, ನೀವು ರೀಚ್ ಆದ್ರಾ ಅಂತ ಕೇಳಿದಾಗ ಹ್ಞೂ ಮಾವ ನಾವು ರೀಚ್ ಆಗಿದ್ದೀವಿ ಅಂತ ಹೇಳ್ತಾಳೆ. ನೋಡಿದ್ಯಾ, ಎಲ್ಲ ಇಷ್ಟ ಆಯ್ತಾ ನಿನಗೆ, ಏನಾದರೂ ಚೇಂಜಸ್ ಆಗಬೇಕು ಅಂತಂದರೆ ಹೇಳು ಅಂತ ಹೇಳಿದಾಗ ಇಲ್ಲ ಮಾವ ಎಲ್ಲ ಚೆನ್ನಾಗಿದೆ, ನನಗಿಷ್ಟ ಆಯಿತು ಅಂತ ಹೇಳಿ ಹೇಳ್ತಾಳೆ. ನೋಡಮ್ಮ ಏನಕ್ಕೂ ಸಂಕೋಚ ಪಡ್ಕೋಬೇಡ, ಏನಾದರೂ ಚೇಂಜ್ ಆಗಬೇಕು ಅಂತಂದರೆ ಹೇಳು, ನನಗೆ ಹೇಗೆ ಬೇಕೋ ಹಾಗೆ ಬದಲಾಯಿಸೋಣ ಅಂತ ಕಾಮತ್ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಚೇಚೆ ಆ ಥರ ಎಲ್ಲ ಏನೂ ಇಲ್ಲ ಮಾವ, ಎಲ್ಲನೂ ಚೆನ್ನಾಗಿದೆ, ನೀವು ಎಷ್ಟೊತ್ತಿಗೆ ರೀಚ್ ಆಗ್ಬೋದು ಇಲ್ಲಿಗೆ ಅಂತ ಭಾಗ್ಯ ಕೇಳಿದಾಗ ಇನ್ನೇನು ಐದು ಹತ್ತು ನಿಮಿಷದಲ್ಲಿ ನಾವು ಅಲ್ಲಿಗೆ ಬರ್ತೀವಿ ಅಂತ ಹೇಳಿಬಿಟ್ಟು ಕಾಮತ್ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಎಲ್ಲಿದ್ದಾರಂತೆ ಭಾಗ್ಯ, ಇಲ್ಲಿ ಬರೋದು ಎಷ್ಟೊತ್ತಾಗುತ್ತಂತೆ ಅಂತ ಕುಸುಮ ಹೇಳಿದಾಗ ಇನ್ನೇನು ಬರ್ಬೋದತ್ತೆ, ಹೊರಟಿದಾರಂತೆ ಅಂತ ಭಾಗ್ಯ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಆಗ ಸುನಂದ ನಾನು ಹೊರಗಡೆ ಹೋಗಿ ಕಾಯ್ತಾ ಇರ್ತೀನಿ, ಅವ್ರು ಬಂದ ತಕ್ಷಣ ಹೇಳ್ತೀನಿ ಭಾಗ್ಯ ಮತ್ತು ನೀವಿಬ್ರು ಬಂದುಬಿಡಿ ಅಂತ ಹೇಳಿಬಿಟ್ಟು ಸುನಂದ ಅಲ್ಲಿಂದ ಗುಡುಗುಡು ಅಂತ ಓಡೋ ಓಡ್ತಿದ್ರೆ ಈ ಕಡೆ ಸುನಂದಗಂತೂ ಯಾವಾಗ ಮದುವೆ ಮಾಡಿ ಪೂಜೆನ ಗಂಡನ ಮನೆಗೆ ಕಳಿಸ್ತೀನಿ ಅಂತ ಅನಿಸ್ಬಿಟ್ಟಿದೆ ಅಂತ ಪೂಜಾ ನೋಡು ನೀನು ಇವತ್ತು ಪೂಜಾ ದಿನ ಇವತ್ತು ಪೂಜಾ ನೀನು ಹೊರಗಡೆ ಬರೋಂಗಿಲ್ಲ ಅಂತ ಹೇಳಿದಾಗ ಅಲ್ಲಿ ಬರೋಗಿಲ್ವಾ ಅಂತ ಪೂಜಾ ಕೇಳ್ತಾಳೆ. ಏನು ಪೂಜಾ ದೇವಿ ನೋಡೋಕೆ ಅಷ್ಟೊಂದು ತುದಿಗಾಲಲ್ಲಿ ನಿಂತ್ಕೊಂಡಿದ್ಯಾ ಅಂತ ಸುಂದ್ರಿ ಹೇಳಿದಾಗ ಸುಂದ್ರಿ ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರು ಅಂತ ಪೂಜಾ ಬೈತಾಳೆ. ಆಗ ಸುಂದ್ರಿಗೆ ಬೈಯೋದಲ್ಲ, ಅವಳು ಹೇಳ್ತಿರೋದು ನಿಜವಾಗಿ ನಿಜವಾಗೇ ಇದೆ, ಕಣ್ಣಲ್ಲಿ ಅದು ಕಾಣಿಸ್ತಿದೆ, ಆದರೆ ಇವತ್ತು ನೀನು ಹೊರಗಡೆ ಬರೋಂಗಿಲ್ಲ, ವರಪೂಜೆ ದಿನ ಅವರು ಇರಂಗಿಲ್ಲ, ಸೊ ನೀನು ರೂಮ್ ಒಳಗಡೆನೇ ಇರಬೇಕು ಅಂತ ಅವರು ಹೇಳಿದಾಗ ಸರಿ ಅತ್ತೆ ಅಂತ ಪೂಜಾ ಹೇಳ್ತಾಳೆ. ಈ ಕಡೆ ಮದುವೆ ಹಾಲ್ ಹತ್ರ ಕಾರ್ ಬಂದು ನಿಂತಾಗ ಕಾರಿಂದ ಕಾಮತ್ ಅವರು ಇಳೀತಾರೆ, ಹಾಗೆ ಮನೆಯವರೆಲ್ಲರೂ ಇಳೀತಾರೆ. ಮದುವೆ ಹಾಲ್ನ ನೋಡಿಬಿಟ್ಟು ಕನ್ನಿಕಾ ಈ ಹಾಲ್ನ ಸೆಲೆಕ್ಟ್ ಮಾಡಿದ್ದು ನೀನೇ ಅಲ್ವೇನಮ್ಮ ಅಂತ ಕೇಳಿದಾಗ ಹ್ಞೂ ಅಪ್ಪ ನಾನೇ ಅಂತ ಕನ್ನಿಕಾ ಹೇಳ್ತಾಳೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಕಾಮತ್ ಅವರು ಹೇಳ್ತಿರುವಾಗ ಈ ಕಡೆ ಸುನಂದ ನೋಡಿಕೊಂಡು ಓ ಬಂದ್ರಾ ಬಂದ್ರಾ ಬಿಗ್ರೆ ಬನ್ನಿ ಬನ್ನಿ ಅಂತ ಭಾಗ್ಯ ಬೇಗ ಬಾರಮ್ಮ ಕಿಶನ್ ಮನೆಯವರು ಬಂದರು ಅಂತ ಹೇಳಿದಾಗ ಆ ಅಮ್ಮ ಬಂದೆ ಅಂತ ಭಾಗ್ಯ ಒಳಗಡೆಯಿಂದ ಬರ್ತಾಳೆ. ಬಿ ಈ ಕಡೆ ಬೀಗರು ಕಾಣಿಸ್ತಿಲ್ವಲ್ಲ ಅಂತ ವಿಠಲ್ ಮೂರ್ತಿ ಬಗ್ಗೆ ಕಾಮತ್ ಅವರು ವಿಚಾರಿಸಿದಾಗ ಧರ್ಮ ಅವರು ಅಲ್ಲಿ ಬಂದುಬಿಟ್ಟು ಅಯ್ಯೋ ಅವರಿಗಂತೂ ಅವಾಗಿಂದ ಸ್ವಲ್ಪನೂ ಬಿಡುವೇ ಇಲ್ಲ, ಅವಾಗಿಂದ ಕೆಲಸದ ಮೇಲೆ ಕೆಲಸ, ಅದೇ ಏನು ಎಲ್ಲೋ ಏನೋ ಕೆಲಸ ಮಾಡ್ತಾ ಇರಬೇಕು ಅಂತ ಧರ್ಮ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಮಗಳು ಮದುವೆ ಅಲ್ವಾ, ಕೆಲಸ ಇದ್ದೇ ಇರುತ್ತೆ, ಜವಾಬ್ದಾರಿ ಅನ್ನೋದು ಹೆಗಲ ಮೇಲೆ ಇದ್ದಾಗ ಕೈ ಕಾಲುಗಳು ಒಂದು ನಿಮಿಷ ಸೈಲೆಂಟಾಗಿ ಕೂರೋದೇ ಇಲ್ಲ, ಪಾಪ ಅವ್ರಿಗೆ ತುಂಬಾ ಜವಾಬ್ದಾರಿ, ಬ್ಯುಸಿಯಾಗಿರಲಿ ಬಿಡಿ ಅಂತ ಕಾಮತ್ ಅವರು ಹೇಳಿದಾಗ ಹೌದು ಹೌದು ಅಂತ ಕುಸುಮ ಹೇಳ್ತಾರೆ. ನಂತರ ಗುಂಡಣ್ಣ ತನ್ವಿ ಅಲ್ಲಿರ್ತಾರೆ. ಗುಂಡಣ್ಣನ ನೋಡಿಕೊಂಡು ಏಯ್ ನಿನ್ನ ಮದುವೆಗೆ ರೆಡಿನೋ ಅಂತ ಕಾಮತ್ ಕೇಳಿದಾಗ ಅಯ್ಯೋ ತಾತ ನಾವ್ಯಾಕೆ ಮದುವೆಗೆ ರೆಡಿ ಆಗಬೇಕು, ಮದುವೆಗೆ ರೆಡಿ ಆಗಬೇಕಾಗಿದ್ದು ಪೂಜಾ ಚಿಕ್ಕಿ ಮತ್ತು ಚಿಕ್ಕಪ್ಪ ಅಲ್ವಾ ಅಂತ ಗುಂಡಣ್ಣ ಹೇಳಿದಾಗ ಭಾರಿ ಚೂಟಿ ಇದ್ದಾನೆ ಕಣ ಇವನು, ಬಲೆ ಇದೆಯಾ ನೀ ಬಲೆ ಇದೆಯಾ ನೀನು ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ಹ್ಞೂ ತಾತ ಇನ್ನೂ ತುಂಬ ಜೋರಿದ್ದಾನೆ ನನ್ನ ಕಾ ಏನಂದೆ ತಾತನಾ ತಾತ ಅಂತ ಯಾಕೆ ಹೇಳ್ತಿದ್ಯಾ, ನಾನು ಅವತ್ತೇ ಹೇಳ್ಕೊಟ್ಟಿಲ್ವಾ ಏನನ್ಬೇಕು ಅಂತ ಹೇಳಿದಾಗ ಹೋಗಿ ತಾತ ನಿಮ್ಮನ್ನು ಬ್ರೋ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ನೀವು ನಮ್ಮ ತಾತನ ಥರನೇ ಇದ್ದೀರಾ ಅಲ್ವಾ ಅಂತ ಹೇಳಿದಾಗ ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನೋಡು ಕಿಶನ್ ನನ್ನ ಪಕ್ಕ ಇದ್ದರೆ ಅವನಿಗೂ ನನಗೂ ವ್ಯತ್ಯಾಸ ಕಾಣಿಸ್ತಿದ್ಯಾ ಇಲ್ಲ ತಾನೇ, ಹಾಗಾದ್ಮೇಲೆ ನೀವು ನನ್ನ ಬ್ರೋ ಅಂತ ಕರೀಲೇಬೇಕು ಅಂತ ಕಾಮತ್ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಸರಿ ನನ್ನ ಹತ್ರ ಒಂದು ಐಡಿಯಾ ಇದೆ ಅದಕ್ಕೆ ಗುಣ್ ಅಂತ ಗುಂಡಣ್ಣ ಹೇಳ್ತಾರೆ. ಆ ಐಡಿಯಾನ ಏನದು ಅಂತ ಕಾಮತ್ ಕೇಳಿದಾಗ ಅದು ಇವಾಗ ನಾವು ಬ್ರೋ ಅಂತ ಕರಿಬೇಕು ಅಂತ, ಆದರೆ ನಮಗೆ ತಾತ ಅಂತ ಕರೆಯೋದು ಇಷ್ಟ, ಅದನ್ನು ಎರಡೂ ಸೇರಿಸ್ಕೊಂಡು ಕರೆದ್ರೆ ಹೇಗಿರುತ್ತೆ ಅಂತ ಗುಂಡಣ್ಣ ಹೇಳಿದಾಗ ಎಲ್ಲರೂ ಹೇಳಿದಾಗ ಎರಡನ್ನೂ ಸೇರಿಸ್ಕೊಂಡು ಹೇಗೆ ಅಂತ ಕಾಮತ್ ಕೇಳಿದಾಗ ಬ್ರೋ ತಾತ ಅಂತ ಕರಿತೀವಿ ಅಂತ ಹೇಳಿದಾಗ ಎಲ್ಲರೂ ಜೋರಾಗಿ ನಗಕ್ಕೆ ಶುರು ಮಾಡ್ತಾರೆ. ಬಲೆ ಬಲೆ ಅಂತ ಕಾಮತ್ ಹೇಳ್ತಿರುವಾಗ ಈ ಕಡೆ ತನ್ವಿ ತಾತ ಈಗ ನಿಮಗೆ ಓಕೆನಾ ಅಂತ ಹೇಳಿದಾಗ ಒಟ್ಟಿನಲ್ಲಿ ಬ್ರೋ ಬಂತಲ್ಲ ಅಷ್ಟು ಸಾಕು ಬಿಡು ಅಂತ ಕಾಮತ್ ಅವರು ಹೇಳ್ತಾರೆ. ಇನ್ನೊಂದು ಕಡೆ ಕುಸುಮ ಮತ್ತು ಭಾಗ್ಯ ಕೈಯಲ್ಲಿ ಇಟ್ಟಿರೋ ಆರತಿ ತಟ್ಟೆನ ಇಟ್ ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿಗೆ ಮ್ಯಾನೇಜರ್ ಅಡ್ಡ ಬಂದ್ಬಿಟ್ಟು ಒಂದು ನಿಮಿಷ ಮೇಡಮ್ ಅಂತಾರೆ. ಇವತ್ತು ನೀವು ಏನು ಹೇಳಿದ್ರು ನಾವು ಮಾತ್ರ ಕೇಳೋದಿಲ್ಲ, ಮುಂಚೆನೇ ತಡ ಆಗಿದೆ, ಸುಮ್ಮನೆ ಸೈಡಲ್ಲಿ ಇದ್ಬಿಡಿ, ನಾವು ಹೋಗಿ ಬೇಗ ವರ ಪೂಜೆ ಮಾಡಬೇಕು ಅಂತ ಕುಸುಮ ಹೇಳಿದಾಗ ಹೋಗುವಂತ ಹೋಗೋರಂತೆ ಮೇಡಮ್, ಆದರೆ ಈ ರೀತಿ ಬೇಡ ಅಂತ ಮ್ಯಾನೇಜರ್ ಹೇಳ್ತಾರೆ. ಏನಯ್ಯ ನಿಂದು ಅವಾಗಿಂದ ನೋಡ್ತಾ ಇದ್ದೀನಿ, ಅದು ಬೇಡ ಇದು ಬೇಡ ಅಂತ ಹೇಳ್ತಾ ಇದೀಯಾ, ಏನು ಅಂದ್ಕೊಂಡಿದ್ಯಾ ಇವಾಗ ಇದರಲ್ಲಿ ಏನಾಗಿದೆ ಅಂತ ಕುಸುಮ ಕೇಳಿದಾಗ ಅಯ್ಯೋ ಮೇಡಮ್ ಇಂಥ ಲೋಕಲ್ ತಟ್ಟೆಯಲ್ಲಿ ಹೂ ಹಣ್ಣು ತೊಗೊಂಡು ಹೋದರೆ ಕಾಮತ್ ಅವ್ರ ಮನೆ ಮನೆತನ ಸ್ಟ್ಯಾಂಡರ್ಡ್ಗೆ ತಕ್ಕ ಆಗಲ್ಲ ಮೇಡಮ್ ಅಂತ ಹೇಳಿದಾಗ ನೀನು ಏನೇ ಅಂದ್ರೂ ನಾವು ಈ ತಟ್ಟೆಲೇ ತಗೊಂಡು ಹೋಗೋದು, ಅದೇನು ಮಾಡ್ಕೋತೀರೋ ಮಾಡ್ಕೊ ಹೋಗು ಅಂತ. ಏನು ಸರ್ ನಿಮ್ಮ ಪ್ರಾಬ್ಲಮ್, ಅವಾಗಲಿಂದ ಏನು ಕೆಲಸ ಹೋದ್ರೂ ಅಡ್ ಅದಕ್ಕೆ ಅಡ್ಡ ಅಡ್ಡವಾಗಿ ನಿಲ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಮೇಡಮ್ ಕೆಲಸನೇ ಅದಲ್ವಾ ಮೇಡಮ್, ಅವರು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಅವ್ರು ಸ್ಟ್ಯಾಂಡರ್ಡಾಗಿ ತಕ್ಕಂತೆ ಎಲ್ಲನೂ ಮಾಡಬೇಕಂತೆ, ಇವಾಗ ನಾವು ಕಟ್ಟಿರೋ ಪಾತ್ರೆಯಲ್ಲಿ ನೀವು ತೊಗೊಂಡು ಹೋಗಬೇಕು, ಅವರು ಬೆಳ್ಳಿ ಪಾತ್ರೆಯಲ್ಲೇ ನಮಗೆ ಆರತಿ ಆಗಬೇಕು ಅಂತ ಹೇಳಿದ್ದಾರೆ, ತಗೊಳ್ಳಿ ಮೇಡಮ್ ಅಂತ ಇದರಲ್ಲಿ ಎಲ್ಲನೂ ಇಟ್ಕೊಂಡು ಇದರಲ್ಲಿ ತೊಗೊಂಡು ಹೋಗಿ ಅಂತ ಹೇಳಿಬಿಟ್ಟು ಎಲ್ಲನೂ ಇಟ್ಬಿಟ್ಟು ಹಾಗೆ ಕೈಯಿಂದ ಕೈಗೊಂದು ಬೆಳ್ಳಿ ತಟ್ಟೆ, ಹಾಗೆ ಕುಸುಮ ಕೈಗೊಂದು ಬೆಳ್ಳಿ ತಟ್ಟೆನ ಇಟ್ಟು ಮ್ಯಾನೇಜರ್ ಅಲ್ಲಿಂದ ಹೊರಟೋಗ್ತಾರೆ. ಇವರಿಬ್ಬರನ್ನ ಇವರಿಬ್ಬರು ಅದನ್ನು ನೋಡಿಕೊಂಡು ತುಂಬ ಶಾಕ್ ಆಗ್ತಾರೆ, ಮನಸ್ಸಿಗೂ ತುಂಬ ಬೇಜಾರಾಗಿ ಮಾಡ್ಕೋತಾ ಇರ್ತಾರೆ. ಬಟ್ ಬೇರೆ ದಾರಿ ಇಲ್ಲದೆ ಅದನ್ನೇ ತೊಗೊಂಡು ಹೋಗಿ ಕಿಶನ್ ಕಾಲ್ ಕಾಲಿಗೆ ಇಟ್ಟು ಇದನ್ನು ಇನ್ನೇನು ಭಾಗ್ಯ ಕಿಶನ್ ಪಾದಪೂಜೆ ಮಾಡಬೇಕು ಅನ್ನೋಷ್ಟರಲ್ಲಿ ತಟ್ಟೆ ಇಟ್ಟಿರೋ ಕಾಲನ್ನು ವಾಪಸ್ ತಗೊಂತಾನೆ. ಕಿಶನ್ ಏನಾಯಿತು ಅಂತ ಭಾಗ್ಯ ಕೇಳಿದಾಗ ಅಪ್ಪ ಏನಪ್ಪ ಇದೆಲ್ಲ ನನಗೆ ಯಾಕೋ ಈ ಶಾಸ್ತ್ರ ಸರಿ ಬರ್ತಾ ಇಲ್ಲ, ಇದೆಲ್ಲ ಬೇಡ ಅಂತ ಹೇಳಿ ಹೇಳಿ ಅಪ್ಪ ಅಂತ ಹೇಳಿದಾಗ ಯಾಕೆ ಕಿಶನ್ ಏನಾಯಿತು ಅಂತ ಕುಸುಮ ಅವರು ಕೇಳ್ತಾರೆ. ಭಾಗ್ಯ ಅವರು ನನಗಿಂತ ತುಂಬಾ ದೊಡ್ಡವರು, ಅವ್ರು ನನ್ನ ಕಾಲನ್ನು ಮುಟ್ಟೋದು ಯಾಕೋ ಸರಿ ಅನಿಸ್ತಿಲ್ಲ ಅಂತ ಕಿಶನ್ ಹೇಳಿದಾಗ ಅವ್ನು ಕೇಳಿಸ್ಕೊಂಡು ಭಾಗ್ಯ ಅಯ್ಯೋ ಕಿಶನ್ ಇದೆಲ್ಲ ಸಂಪ್ರದಾಯ ಶಾಸ್ತ್ರನೆಲ್ಲ ಮಾಡಿ ಒಳಗಡೆ ಕರ್ಕೋಬೇಕು, ಸುಮ್ಮನೆ ಬಾರಪ್ಪ ನೀನು ಏನೂ ಆಗಲ್ಲ ಅಂತ ಹೇಳಿದಾಗ ಅಪ್ಪ ನೀವಾದರೂ ಹೇಳಿ ಅಂತ ಅಂತ ಹೇಳ್ತಾರೆ. ಆಗ ಮೀನಾಕ್ಷಿ ಮುಹೂರ್ತ ಮೀರಿ ಹೋಗ್ತಿದೆ, ಸುಮ್ಮನೆ ಜ ಶಾಸ್ತ್ರ ಮಾಡಿಸ್ಕೊ ಅಂತ ಹೇಳ್ತಾರೆ. ಈ ಕಡೆ ಕನಿಕಾ ಡ್ರಾಮಾನೆಲ್ಲ ಬಿಟ್ಟು ಅದೇನೋ ಮಾಡಿಸ್ತಾರೆ, ಬೇಗ ಬೇಗ ಮಾಡಿಸ್ಕೊ, ನಿಂತು ನಿಂತು ಕಾಲೆಲ್ಲ ನೋವ್ತಾ ಇದೆ ಅಂತ ಹೇಳ್ತಾರೆ. ಕಾ ಮತ್ತು ಕನಿಕಾ ಯಾವ ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲ್ವಾ ನಿನಗೆ ಅಂತ ಕನಿಕಂಗೆ ಬೈದ್ಬಿಟ್ಟು, ನೋಡು ಕಿಶನ್ ಇದು ಇವರ ಸಂಪ್ರದಾಯ, ಅವ್ರ ಸಂಪ್ರದಾಯ ಪ್ರಕಾರ ಇದೆಲ್ಲ ಮಾಡಲೇಬೇಕು, ಏನೂ ಆಗಲ್ಲ, ಸಂಪ್ರದಾಯ ಅನಿಸ್ಕೊಂಡು ಮಾಡಿಸ್ಕೊ ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಮತ್ತೆ ಬೆಳ್ಳಿ ತಟ್ಟೆಗೆ ಕಾಲಿಟ್ಟು ಕಾಲಿಟ್ಟು ಪೂಜೆನ ಮಾಡಿಸ್ಕೋತಾರೆ. ನಂತರ ಟೈಮ್ ಆಯಿತು, ಎಲ್ಲರೂ ಒಳಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಒಳಗಡೆ ಹೋಗ್ತಿರುವಾಗ ಈ ಕಡೆ ಭಾಗ್ಯ ನೀರನ್ನು ಚೆಲ್ಬಿಟ್ಟು ಕ್ಷೇ ಗುಡುಗುಡು ಅಂತ ಓಡ್ ಬಂದು ಮೇಡಮ್ ಮೇಡಮ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಅಂತ ಹೇಳಿ ಭಾಗ್ಯ ಹೇಳು ಭಾಗ್ಯ ಏನದು ಅಂತ ಹೇಳ್ತಿರ್ಬೇಕಾದ್ರೆ ಕನಿಕಾ ಹೊರಟೋಗ್ತಾಳೆ. ಅದು ಮೇಡಮ್ ನಮ್ಮದಷ್ಟು ಸ ಶಾಸ್ತ್ರಗಳಿದೆ, ಆ ಶಾಸ್ತ್ರದ ಪ್ರಕಾರನೇ ಮದುವೆ ನಡಿಬೇಕು ಅಂತ ಹೇಳಿದಾಗ ಸರಿ ಆಯಿತು ಭಾಗ್ಯ ಮಾಡು, ಏ ಯಾರು ಬೇಡ ಅಂತ ಯಾರು ಬೇಡ ಅಂತ ಅಂದರು ಅಂತ ಮೀನಾಕ್ಷಿ ಹೇಳ್ತಾಳೆ. ಅದು ಆಗಲ್ಲ ಮೇಡಮ್, ನಾವು ಏನೇ ಕೆಲ್ಸಕ್ಕೆ ಹೋದ್ರು ಆ ಮ್ಯಾನೇಜರ್ ಬಂದ್ಬಿಟ್ಟು ಇದು ನಮ್ಮ ಸ್ಟ್ಯಾಂಡರ್ಡ್ಗೆ ಸರಿ ಹೋಗಲ್ಲ ಹಾಗೆ ಹೀಗೆ ಅಂತ ಎಲ್ಲನೂ ನಮ್ಮ ಕೈಯಿಂದ ಇಟ್ಕೋ ತಗೊಳ್ತಾ ಅವರೇ ಮಾಡ್ತಾ ಇದ್ದಾರೆ, ತೊಗೊಂಡು ಅವರೇ ಮಾಡ್ತಾ ಇದ್ದಾರೆ. ಹಾಗಾದರೆ ಹೇಗೆ ಮೇಡಮ್, ನಮಗಂತೂ ಸ್ವಲ್ಪ ಶಾಸ್ತ್ರಗಳಿದೆ, ಅದನ್ನೆಲ್ಲ ಮಾಡಬೇಕಲ್ವಾ ಅಂತ ಹೇಳ್ತಿರುವಾಗ ಚಪ್ಪಾಳೆ ಹೊಡ್ಕೊಂಡು ಕನಿಕಾ ವಾಪಸ್ ಬಂದುಬಿಟ್ಟು, ಏನು ಭಾಗ್ಯ ಇಷ್ಟೊಂದು ಡ್ರಾಮಾ ಮಾಡೋಕ್ಕೆ ನಿನ್ನ ಕೈಯಿಂದ ಹೇಗೆ ಸಾಧ್ಯ, ಯಾವಾಗಲೂ ಡ್ರಾಮಾ ಮಾಡ್ಕೊಂಡೇ ಬದುಕಿರ್ತೀಯಾ ನೀನು ಅಂತ ಕೇ ಕೇಳಿದಾಗ ಕನಿಕಾ ಏನು ಮಾತಾಡ್ತಿದ್ಯಾ, ನಾನು ಇಲ್ಲಿ ಡ್ರಾಮಾ ಮಾಡಿದೆ ಅಂತ ಭಾಗ್ಯ, ನಾನೆಲ್ಲಿ ಡ್ರಾಮಾ ಮಾಡಿದೆ ಅಂತ ಭಾಗ್ಯ ಕೇಳಿದಾಗ, ಇವಾಗ ಮಾಡ್ತಾ ಇದೆಯಲ್ಲ ನನಗೆ ಗೊತ್ತು ಭಾಗ್ಯ, ಇದನ್ನೆಲ್ಲ ನೀನು ತುಂಬಾ ಎಂಜಾಯ್ ಮಾಡ್ತಾ ಇದೀಯಾ ಅಂತ, ಅಷ್ಟೊಂದು ಇಷ್ಟೊಂದು ಶ್ರೀಮಂತಿಗೆಯಲ್ಲಿ ಮದುವೆ ಆಗ್ತಾ ಇರೋದು ನಿನಗೆ ನೀನು ಒಳಗೊಳಗಡೆನೆ ತುಂಬ ಖುಷಿ ಆಗ್ತಿದೆ ಅಲ್ವಾ, ಆದರೂ ಡ್ರಾಮಾ ಮಾಡ್ತಿದೆ ಅಲ್ವಾ ಅಂತ ಹೇಳಿದಾಗ, ನೋಡು ಕನಿಕಾ, ನಾನು ಎಂಜಾಯ್ ಮಾಡ್ತಿದ್ರೆ ಇಲ್ಲಿ ಬಂದು ರಿಕ್ವೆಸ್ಟ್ ಮಾಡ್ಕೊಡ್ತಿರ್ಲಿಲ್ಲ, ನಾನು ಕೂಡ ಮದುವೆ ಬಗ್ಗೆ ಮಾತಾಡ್ತಾ ಇದ್ದೆ, ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ಸಿಂಪಲ್ಲಾಗಿ ಮದುವೆ ಮಾಡಿಸ್ ಮಾಡಿಕೊಡ್ತೀನಿ ಅಂತ, ಆದರೆ ನೀವು ಸ್ಟ್ಯಾಂಡರ್ಡ್ ಅದು ಇದು ಅಂತ ನೀವೇ ಎಲ್ಲನೂ ವಹಿಸ್ಕೊಂಡಿದ್ದೀರಾ, ಆದರೆ ನಮಗೂ ಒಂದು ಸಂಪ್ರದಾಯ ಅಂತ ಇದೆ, ಆ ಸಂಪ್ರದಾಯದ ಪ್ರಕಾರನೇ ನಾವು ಪೂಜೆ ಪೂಜೆ ಮದುವೆನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ, ನೋಡು ಭಾಗ್ಯ, ನಿನ್ಗೆ ಮುಂಚೆನೇ ಹೇಳಿದ್ದೀನಿ, ನಮ್ಮದೊಂದು ರೆಪ್ಯೂಟೆಡ್ ಫ್ಯಾಮಿಲಿ ಅಂತ ಹೇ ಅಂತ ನಮಗೆ ದೊಡ್ಡ ದೊಡ್ಡವರೆಲ್ಲ ಪರಿಚಯ ಇದ್ದಾರೆ, ತುಂಬ ಕಂಪ್ನಿ ಸಿ ಇ ಓಸ್ ಎಲ್ಲ ಬರ್ತಾ ಇರ್ತಾರೆ, ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ, ಅವ್ರ ಮುಂದೆ ನಿಮ್ಮ ಚೀಪ್ ಸಂಪ್ರದಾಯನೆಲ್ಲ ತೋರ್ಸೋಕ್ಕಾಗಲ್ಲ, ಸೊ ನಾವು ಏನೇ ಮಾಡಿದ್ರು ನಮ್ಮ ಸ್ಟ್ಯಾಂಡರ್ಡ್ಗೆ ತಕ್ಕಂತೆ ಮಾಡೋದು, ಸಾರಿ ಭಾಗ್ಯ, ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಅವರು ಮತ್ತು ಕನಿಕಾ ಅವರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಏನಿದು, ನಾನು ಪೂಜನ್ ಮದುವೆಗೆ ನನಗೆ ಹೇಗೆ ಬೇಕೋ ಆ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಇವ್ರು ನೋಡಿದ್ರೆ ಆಗಲ್ಲ ಅಂತ ಹೇಳ್ತಿದ್ದಾರಲ್ಲ ಅಂತ ಭಾಗ್ಯ ಚಿಂತೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಪೂಜಾ ಸೀರೆನೆಲ್ಲ ನೋಡ್ತಿರುವಾಗ ಅಲ್ಲಿಗೆ ಸುನಂದ ಬಂದ್ಬಿಟ್ಟು, ಏನೋ ಮಾಡ್ತಿದ್ಯಾ, ಸೀರೆನೆಲ್ಲ ನೋಡಿ ಸಾಕು, ಬೇಗ ಬೇಗ ತಯಾರಾಗು ಅಂತ ಹೇಳಿದಾಗ, ಇನ್ನೂ ಟೈಮ್ ಇದೆಯಲ್ಲಮ್ಮ, ಯಾಕೆ ಇಷ್ಟೊಂದು ಅವಸರ ಮಾಡ್ತಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಆಗ ನಿನ್ನ ಸೀರೆ ನೋಡೋಕೆ ಬಿಟ್ಟರೆ ನಿನ್ನ ಸಿಂಗಾರ ಬೆಳಗ್ಗೆವರೆಗೂ ಮುಗಿಯೋದಿಲ್ಲ ಕಣೆ ಅಂತ ಬೈತಾರೆ. ಆಗ ಹ್ಞೂ ಅಜ್ಜಿ ಕರೆಕ್ಟು, ನಮ್ಮನ್ನು ಸ್ಕೂಲ್ಗೆ ಬಿಟ್ಟು ಬಾ ಅಂತ ಅಂದರೆ ಅವಳು ಹೋಗಿ ಮಿರರ್ ಮುಂದೆ ನಿಂತ್ಕೊಂಡ್ರೆ ಸ್ಕೂಲ್ ವ್ಯಾನ್ ಬರೋ ತನಕ ಅವಳು ಸಿಂಗಾರ ಮುಗಿಯೋದೇ ಇಲ್ಲ ಅಂತ ತನ್ವಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು, ಏ ತರಲೆ, ನಾನು ನಾನು ನೋಡ್ತೀನಿ ಕಣೆ, ಇನ್ನೆರಡು ಇನ್ನೊಂದು ಎರಡು ವರ್ಷ ಬಿಟ್ಟು ನೀನು ಅದೇ ಎಷ್ಟು ಬೇಗ ರೆಡಿಯಾಗಿ ಬರ್ತೀಯಾ ಅಂತ ಅಂತ ಪೂಜಾ ಹೇಳ್ತಾಳೆ. ಆಗ ಗುಂಡ ಅದಕ್ಕೆ ಇದ್ದರೆ ನಂತರ ತಾತ ಥರ ಇರಬೇಕು, ಜಸ್ಟ್ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಟಕ ಟಕ ಅಂತ ರೆಡಿಯಾಗಿ ಬರ್ತೀವಿ ಅಲ್ವಾ ತಾತ ಅಂತ ಹೇಳಿದಾಗ ಧರ್ಮ, ಹೌದು ಗುಂಡ ಸರಿಯಾಗಿ ಹೇಳ್ದೆ ನೀನು, ಹಾಗೆ ನೋಡೋಕೆ ಹೋದರೆ ಐದು ನಿಮಿಷ ಅಲ್ಲ ಇನ್ನೂ ಬೇಗ ರೆಡಿಯಾಗಿ ಬಿಡ್ತೀನಿ ಅಂತ ಧರ್ಮ ಹೇಳಿದಾಗ, ಈ ಕಡೆ ಕುಸುಮ ಸರಿಯಾ ಸರಿಯಾಗಿದ್ದೀರಾ ಇಬ್ಬರು ತಾತ ಮೊಮ್ಮಗ ಇಬ್ರಿಗೂ ಆಗ್ತೀನಿ ನೋಡು ಅಂತ ತನ್ವಿ, ಆಗ ತನ್ವಿ ಆ ಇದೇ ಖುಷಿಗೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿದಾಗ ಇವಳು ಶುರು ಮಾಡಿಕೊಂಡು ಸೆಲ್ಫಿ ಸೆಲ್ಫಿ ಅಂದ್ಕೊಂಡು ಇನ್ನೊಂದು ಸರಿ ಸೆಲ್ಫಿ ಅಂದರೆ ಆ ಮೊಬೈಲ್ನ ಕುಟ್ಟಿ ಒಡೆದಾಕ್ಬಿಡ್ತೀನಿ ಅಂತ ನೋಡು, ಸುಮ್ಮನೆ ಹೊರಗಡೆ ಹೋಗಿ ಇಲ್ಲಿಂದ ಇಬ್ಬರು ಹೋಗಿ ಆಟ ಆಡ್ಕೊಳ್ಳಿ ಅಂತ ಹೇಳಿದಾಗ, ಬಾಗುಂಡಣ ಇಲ್ಲಿದ್ರೆ ಯಾಕೋ ಅಜ್ಜಿ ಗರಂ ಆಗಿದ್ದಂಗಿದೆ, ನಾವು ಹೊರಗಡೆ ಹೋಗಿ ಎಲ್ಲನೂ ನೋಡ್ತಾ ಇರೋಣ ಅಂತ ಹೇಳ್ಬಿಟ್ಟು ಮಕ್ಕಳು ತಾತ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಪೂಜಾ ಬೇಗ ಬೇಗ ರೆಡಿ ಆಗು, ನಿಮ್ಮಮ್ಮ ಎಷ್ಟೊಂದು ಟೆನ್ಷನ್ ಆಗಿದ್ದಾರೆ ನೋಡು ಅಂತ ಹೇಳಿದಾಗ ಮತ್ತೆ ಆಗದೆ ಇರೋಕ್ಕೆ ಆಗುತ್ತಾ ಅಂತ ಸುನಂದ ಹೇಳ್ತಾರೆ. ಈ ಕಡೆ ಆದಿ ಮೀನಾಕ್ಷಿ ಕನಿಕಾ ಮೂರು ಜನ ನಿಂತ್ಕೊಂಡಿರ್ತಾರೆ. ಏನು ಆದಿ ಇದು ಎಂಗೇಜ್ಮೆಂಟ್ ಟೈಮಲ್ಲಿ ಅಲ್ಲೇ ಎಲ್ಲನೂ ನಿಲ್ಲಿಸಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಈಗ ಮದುವೆ ತನಕ ಬಂದು ಬಂದು ನಿಂತ್ಕೊಂಡಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಮೀನಾಕ್ಷಿ ಹೇಳಿದಾಗ, ಹೌದು ಬ್ರೋ, ಏನು ಮಾಡಲೇ ಮಾಡಬೇಕು ಇಲ್ಲ ಅಂತಂದರೆ ಈ ಮನೆ ಅಳಿ ಪೂಜಾ ನಮ್ಮ ಮನೆ ಸೊಸೆಯಾಗಿ ಬಿಡ್ ಬಂದುಬಿಡ್ತಾಳೆ ಅಂತ ಕನಿಕಾ ಹೇಳ್ತಿರ್ಬೇಕಾದ್ರೆ ಆ ಕಡೆ ತಲೆನೋವು. ಅದು ಏನಾಯಿತು, ಆಗ್ಲಿಂದ ನಾನು ಕನಿಕಾ ಮಾತಾಡ್ತಾನೆ ಇದ್ದೀನಿ ಇದ್ದೀವಿ, ಏನಾದರೂ ಪ್ಲ್ಯಾನ್ ಮಾಡು ಅಂತ ಮೀನಾಕ್ಷಿ ಹೇಳಿದಾಗ, ಅತ್ತೆ ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಭಾಗ್ಯನ ಜಡ್ಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಶಾಕ್ ಆಗುತ್ತೆ ಕನಿಕಾಗೆ. ಬ್ರೋ ಜಡ್ಜ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಏನು, ಅವಳು ಹೇಗೆ ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ಪ್ರೂಫ್ ತಕ್ಕಂಥ ಎಷ್ಟೋ ಇನ್ಸಿಡೆಂಟ್ ಇನ್ನು ನಿನ್ನ ಕಣ್ಣು ಕಣ್ಮುಂದೆನೇ ಆಗಿದೆ ಅಲ್ವಾ, ಜಡ್ಜ್ ಮಾಡೋಕ್ಕಾಗ್ತಿಲ್ಲ ಅಂತ ಕನ್ಫ್ಯೂಸ್ ಆಗ್ತಿದ್ರೆ ಏನು ಅಂದರೆ ಆಗ್ತಿದೆ ಅಂತ ಕನ್ನಿಕಾ ಹೇಳಿದಾಗ, ಇಲ್ಲ ಕನ್ನಿಕಾ, ಭಾಗ್ಯ ದುಡ್ಡಿಗೆ ಆಸೆ ಪಡ್ತಿದ್ದಾಳೆ ಅಂತ ನನಗೆ ಅನಿಸ್ತಿದೆ. Because ನಾನು ಬಿಲ್ ಬರ್ಸ್ಕೊಂಡು ಅದರಲ್ಲಿ ಪಾಲೇ ಕೊಡಲ್ಲ ಅಂದಾಗಲೇ ಭಾಗ್ಯ ಈ ಮದುವೆನ ನಿಲ್ಲಿಸಬೇಕಾಗಿತ್ತು. ಅವರು ಆಸೆ ಪಟ್ಟಿದ್ದು ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಕಾಗಿತ್ತು. ಬಟ್ ಅದು ಯಾವುದೂ ಆಗಿಲ್ಲ. ಇಷ್ಟೆಲ್ಲ ಆದಮೇಲೂ ಭಾಗ್ಯ ನಾರ್ಮಲಾಗಿ ಈ ಮದುವೆನ ಮಾಡಿಸ್ತಿದ್ದಾಳೆ ಅಂತಂದರೆ ನಂಗೆ ನಂಬೋಕ್ಕಾಗ್ತಾ ಇಲ್ಲ ಅಂತ ಹಾದಿ ಹೇಳ್ತಿರ್ಬ ಹೇಳಿದಾಗ, ಬ್ರೋ ಏನಾಗಿದೆ ನಿನಗೆ, ಇದೆಲ್ಲ ಅವಳ ಪ್ಲ್ಯಾನ್, ಮದುವೆ ಆದಮೇಲೆ ಹೇಗಾದರೂ ಮಾಡಿ ಆಸ್ತಿ ನಮ್ಮಿಂದ ಕಿತ್ಕೊಂಡೇ ಕಿತ್ಕೊತಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿನ ಒಡೆಯೋಕ್ಕೆ ನೋಡ್ತಾಳೆ, ನೀನು ಇದಕ್ಕೆಲ್ಲ ಮರಳಾಗಬೇಡ ಅಂತ ಕನಿಕಾ ಹೇಳಿದಾಗ, ಇಲ್ಲ ಕನಿಕಾ ನನಗೆ ಆಗ ಅನ್ನಿಸ್ತಿಲ್ಲ, ಏನೋ ಡಿಸೈಡ್ ಮಾಡೋಕ್ಕೆ ಆಗುತ್ತೆ ಅಂತ ಹೇಳಿ ಅಲ್ಲಿಂದ.